ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ವ್ಲಾಗ್ ಮಾಡೋಣ ಅಂದ್ಕೊಳ್ತೀನಿ, ಅಷ್ಟರಲ್ಲಿ ಏನಾದರೂ ಆಗುತ್ತೆ. ಹಬ್ಬದ ದಿನವೂ ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಂಗೆ ಆವಾಗಿಂದನೇ ಸ್ವಲ್ಪ ಸುಸ್ತು, ಹುಷಾರಿಲ್ಲದೆ ಇರೋ ಥರ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಅದಾದಮೇಲೆ ಕೂಡ ಹೊಟ್ಟೆ ನೋವು, ತಲೆ ಸುತ್ತು, ವಾಂತಿ ಈ ಥರ ಎಲ್ಲ ಸ್ಟಾರ್ಟಾಗಿ ಎಂಟು ದಿನದಿಂದ ಬರೀ ಹಾಸ್ಪಿಟಲಿಗೆ ಅಡ್ಡಾಡೋದಾಗಿದೆ. ಇವಾಗ ಯಾಕೋ ಒಂದು ವಾರದಿಂದ ಜ್ವರ ಬಿಟ್ಟು ಬಿಟ್ಟು ಬರ್ತಿತ್ತು ಅಂತ ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ. ಟೈಫಾಯ್ಡ್ ಸ್ಟಾರ್ಟ್ ಆಗ್ತಿದೆ ಇವಾಗ ಅಂತ ಅಂದರು. ಅದಕ್ಕೋಸ್ಕರ ಫುಲ್ಲು ಸುಸ್ತಾಗ್ತಾಯಿತ್ತು. ಈಗ ಮೂರು ದಿನದಿಂದ ಡ್ರಿಪ್ಸ್ ಹಾಕ್ಸ್ಕೊಳ್ತಿದ್ದೀನಿ, ಇನ್ನು ಎರಡು ದಿನ ಹಾಕ್ಸ್ಕೊಳ್ಬೇಕು. ಇವಾಗೂ ಕೂಡ ಹೋಗಬೇಕು. ಕೈ ನೋಡಿ ಹೆಂಗಾಗಿದೆ ಅಂತ, ಫುಲ್ಲು ಕೆಂಪಾಗ್ಬಿಟ್ಟಿದೆ, ಕಾಣಿಸ್ತಿಲ್ಲ ಅನಿಸುತ್ತೆ. ಫುಲ್ಲು ನೋವಾಗ್ಬಿಟ್ಟಿದೆ. ತಲೆ ಸುತ್ತು ಬೇರೆ ಫುಲ್ಲು. ತಲೆ ಸುತ್ತಿಗೆ ಕಿವಿ ಡಾಕ್ಟ್ರ್ ಹತ್ರ ಹೋಗಿ ಬಂದಿದ್ದೀವಿ, ಮತ್ತೆ ಬರೋಕ್ಕೆ ಹೇಳಿದ್ದಾರೆ, ಮತ್ತೆ ಹೋಗಬೇಕು. ಇವಾಗ ಹೋಗಿ ಮತ್ತೆ ಇನ್ನೊಂದು ಡ್ರಿಪ್ಸ್ ಹಾಕ್ಸ್ಕೊಂಬರ್ತೀನಿ. ಕೈಗೆ ಕನಲ ಹಾಕ್ಬಿಡ್ತೀವಿ ಅಂದರು ಬೆಳಗ್ಗೆ ಸಂಜೆ ಇಂಜೆಕ್ಷನ್ ಮಾಡಿಸ್ಕೋಬೇಕಂತೆ. ಅದಕ್ಕೆ ಬೇಡ ಅಂತ ಒಂದು ಸಣ್ಣ ಬಾಟ್ಲು ಡ್ರಿಪ್ ಬರುತ್ತಲ್ಲ, ಅದಾದರೆ ದಿನಕ್ಕೊಂದು ಸಲ ಹಾಕ್ಸ್ಕೊಂಡ್ರೆ ಸಾಕು. ಇವಾಗ ಹೋಗಿ ಹಾಕ್ಸ್ಕೊಂಬರ್ತೀನಿ, ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಹಾಸ್ಪಿಟಲಿಗೆಲ್ಲ ಬಂದು ತೋರಿಸ್ಕೊಂಡು ಅದಾದಮೇಲೆ ನಾನು ಡ್ರಿಪ್ಸ್ ಹಾಕ್ಸ್ಕೊಂಡಿದ್ದೀನಿ. ಇವತ್ತು ಎರಡು ಬಾಟ್ಲ್ ಹಾಕಿದ್ರು, ಯಾಕಂದರೆ ಸ್ವಲ್ಪ ತಲೆ ಸುತ್ತೆಲ್ಲ ಸುತ್ತೆಲ್ಲ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಮಲ್ಕೊಂಡಿದ್ದೆ. ಇವಾಗ ಸ್ವಲ್ಪ ಹೊತ್ತು ಎದ್ದು ಕೂತ್ಕೊಂಡಿದ್ದೀನಿ. ಮತ್ತು ಮನೆಗೆ ಹೋಗಬೇಕು, ಇನ್ನು ಸ್ವಲ್ಪ ಇನ್ನು ಮುಕ್ಕಾಲು ಭಾಗ ಇದೆ, ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ಜಸ್ಟ್ ಮನೆಗೆ ಬಂದೆ. ನಾವು ಒಂದು ಗಂಟೆಗೇನೋ ಹೋಗಿದ್ದು, ಮೂರುವರೆ. ಇವತ್ತು ಎರಡು ಬಾಟ್ಲ್ ಹಾಕಿದ್ರು, ಚಿಕ್ಕ ಚಿಕ್ಕವು, ಅದಕ್ಕೋಸ್ಕರ ಇಷ್ಟು ಲೇಟ್ ಆಯಿತು. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವತ್ತು ಮತ್ತು ನಾಳೆ ನಮ್ಮ ಮನೆ ದೇವರ ಜಾತ್ರೆ ಇದೆ, ಅದಕ್ಕೋಸ್ಕರ ಹೋಗಬೇಕು. ಇಲ್ಲಿ ಅಮ್ಮ ನನಗೆ ಹುಷಾರಿಲ್ಲ ಅಂತ ಊರಿಗೆ ಬಂದಿದ್ದರು. ಪಾಪ ಒಂದು ವಾರದಿಂದ ಎಲ್ಲ ಅವರೇ ಕೆಲಸ ಮಾಡ್ತಿದ್ದಾರೆ. ಫುಲ್ಲು ತಲೆ ಸುತ್ತು, ವಾಂತಿ ಎಲ್ಲ ಆಗ್ತಾಯಿತ್ತು, ನನಗೆ ಸುಸ್ತಾಗ್ತಿತ್ತು, ಅದಕ್ಕೋಸ್ಕರ. ಹಾಗೆ ನಮ್ಮ ಮನೆ ದೇವ್ರ ಜಾತ್ರೆ ಹಿರೇಗುಂಟನೂರು ದ್ಯಾಮಲಾಂಬ ದೇವಿ ದೇ ದೇವಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಇವತ್ತು ಮತ್ತು ನಾಳೆ ಜಾತ್ರೆ, ಅದು ನಮ್ಮ ಮನೆ ದೇವರು. ಅದಕ್ಕೋಸ್ಕರ ಇವತ್ತೆಲ್ಲ ಪೂಜೆ ಮಾಡಿ, ಸ್ವೀಟೆಲ್ಲ ಮಾಡಿ, ಹೋಳಿಗೆ ಎಲ್ಲ ಮಾಡಿ, ನಾನು ಪೂಜೆ ಮಾಡಿದೆ, ಅಮ್ಮ ಎಲ್ಲ ಅಡುಗೆ ಮಾಡಿದರು. ಪೂಜೆ ಮಾಡಿ ಎಡೆ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ. ನಿನ್ನೆ ಇದ್ದಿದ್ದು ತೇರಿತ್ತು, ಇವತ್ತು ಸಿಡೆ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಾವು ಪ್ರತಿ ವರ್ಷ ಕೂಡ ಸಿಡೆ ದಿನವೇ ಹೋಗ್ತೀವಿ, ಹಾಗಾಗಿ ಇವತ್ತು ಕೂಡ ಸಿಡೆ ದಿನವೇ ಹೋಗ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಪರವಾಗಿರಲಿಲ್ಲ, ಸ್ವಲ್ಪ ಹುಷಾರಾಗಿದ್ದೆ, ಅಷ್ಟು ಸುಸ್ತಿರಲಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಒಂದು ವಾರದಿಂದ ತುಂಬ ಸುಸ್ತಿತ್ತು, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಬರೋಣ, ಜಾತ್ರೆ ಅಲ್ವಾ, ಹೋದ ವರ್ಷನೂ ಹೋಗಿರಲಿಲ್ಲ, ನಂಗೆ ಹುಷಾರಿರಲಿಲ್ಲ ಅಂತ. ಅದಕ್ಕೋಸ್ಕರ ಈ ಸಲನೂ ಹಂಗೆ ಆಗಿದ್ದೆ, ಇರ್ಲಿ ನೋಡೋಣ ಅಂತ ಹೋದೆ. ಅಷ್ಟೇನು ಸುಸ್ತಿರಲಿಲ್ಲ ಇವತ್ತು, ಅದಕ್ಕೋಸ್ಕರ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ಹೋಗಬೇಕಾದ್ರೇ ದೇವ್ರ ಮೆರವಣಿಗೆ ಆಗ್ತಾಯಿತ್ತು, ಇನ್ನು ಸಿಡಿ ಎಲ್ಲ ಸ್ಟಾರ್ಟ್ ಆಗ್ತಿರಲಿಲ್ಲ. ನಾವು ಒಂದು ಐದು ಗಂಟೆಗೆ ಹೋಗಿದ್ವಿ ಕರೆಕ್ಟಾಗಿ. ದೇವ್ರ ಮೆರವಣಿಗೆ ಹೋದ್ಮೇಲೆ ಆಮೇಲೆ ಬಂದು ಸಿಡಿ ಎಲ್ಲ ಆರಿಸೋದು. ಚೆನ್ನಾಗಿತ್ತು ಎಲ್ಲ ನೋಡೋಕ್ಕೆ.
ದೇವಿಗಂತೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ದೇವರು ಎದ್ದು ಬರುತ್ತೇನೋ ಅನ್ನೋ ಹಾಗಿತ್ತು. ದೇವಸ್ಥಾನದಲ್ಲೂ ಅಷ್ಟೇ ದೇವಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಒಳಗಡೆ ವೀಡಿಯೋ ಮಾಡ್ಕೊಳ್ಳೋ ಆಗಿರಲಿಲ್ಲ, ಫುಲ್ ರಶ್ ಇತ್ತು. ಬಾಕಿ ಟೈಮಲ್ಲಾದರೆ ಮಾಡ್ಕೊಳ್ಬೋದು, ಈಗ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹೋಗಿ ದರ್ಶನ ಮುಗಿಸ್ಕೊಂಬಂದ್ವಿ. ಇಲ್ಲಿಂದ ಮೆರವಣಿಗೆ ಹೊರಟಿತ್ತು, ನಾವು ಕೂಡ ಮೆರವಣಿಗೆ ಜೊತೆಗೇನೆ ಹೋಗಿ ದೇವಸ್ಥಾನಕ್ಕೆ ಹೋದ್ವಿ. ನಿನ್ನೆ ತೇರಾಗಿತ್ತಲ್ವ, ತೇರು ಹತ್ರನೇ ಸಿಡೆ ಕೂಡ ಸಿಡೆ ಆಡ್ತಾರಲ್ಲ, ಅದನ್ನು ಕೂಡ ಇಟ್ಟು ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ, ಎಲ್ಲ ರೆಡಿ ಮಾಡ್ತಿದ್ದಾರೆ. ತೇರು ನಿನ್ನೆ ಆಗಿದೆಯಲ್ಲ, ಅದನ್ನು ತೇರನ್ನು ಕೂಡ ಅಲ್ಲೇ ಇಟ್ಟಿದ್ದಾರೆ. ಮೊದಲು ಹೋಗಿ ಒಳಗಡೆ ದೇವರಿಗೆಲ್ಲ ಪೂಜೆ ಮಾಡಿಸ್ಕೊಂಬರೋಣ, ಅದಾದಮೇಲೆ ಬಂದು ತೇರಿಗೆಲ್ಲ ಕೈ ಮುಕ್ಕೊಂಡು ಹಾಗೆ ಆ ಕಡೆ ಇನ್ನೂ ದೇವಸ್ಥಾನ ಇದೆ, ಅದಕ್ಕೆಲ್ಲ ಹೋಗಿ ಕೈ ಮುಗಿಯೋಣ ಅಂತ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನನ್ನ ಬ್ಲಾಗಲ್ಲಿ ಒಂದು ಮೂರ್ನಾಲ್ಕು ವೀಡಿಯೋದಲ್ಲಿ ತೋರಿಸಿದ್ದೀನಿ ಈ ದೇವಸ್ಥಾನನ. ನಾನು ಯಾವಾಗ ಬಂದಿದ್ದೀನಿ ಅವಾಗೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದು ಭೀಮ ಸಮುದ್ರದ ಹತ್ರ ಬರುತ್ತೆ, ಹಿರೇಗುಂಟನೂರು ದ್ಯಾಮಲಾಂಬ ದೇವಿ ದೇವಸ್ಥಾನ. ಇದೇ ನಮ್ಮ ಮನೆ ದೇವರು. ಸಿಡೆ ಆಡೋದಕ್ಕೆ ಬೇಡ್ಕೊಂಡಿರ್ತಾರಲ್ಲ ಅವರೆಲ್ಲ ರೆಡಿ ಆಗ್ತಾ ಇದ್ದಾರೆ, ಆ ಕಡೆ ಸೈಡಲ್ಲೆಲ್ಲ ಇದ್ದಾರೆ. ಇವಾಗ ದೇವರಿನ ಬರೋಷ್ಟೊತ್ತಲ್ಲಿ ಪೂಜೆ ಮಾಡ್ಸೋಣ ಅಂತ ಬಂದ್ವಿ, ಆದರೆ ದೇವ್ರು ಬಂತು. ಅದಕ್ಕೋಸ್ಕರ ಆ ದೇವ್ರನ್ನ ನಿಂತ್ಕೊಂಡು ನೋಡಿದ್ವಿ, ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ರು, ಅದನ್ನೆಲ್ಲ ನೋಡ್ಕೊಂಡು ನಿಂತಿದ್ವಿ. ಈ ದೇವ್ರನ್ನ ತೊಗೊಂಡು ಹೋಗ್ತಾ ಇದ್ದಾರೆ ಪೂಜೆ ಮಾಡಿ. ಅದಕ್ಕೋಸ್ಕರ ಫಸ್ಟ್ ಇದನ್ನೆಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಅಲ್ಲಿ ಹೊರಗಡೆ ಶನಿ ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಪೂಜೆ ಮುಗಿಸ್ಕೊಂಡ್ವಿ. ಅದಾದಮೇಲೆ ಒಳಗಡೆ ಹೋಗಬೇಕು. ಇಲ್ಲಿ ಪೂಜೆ ಮುಗಿಸ್ಕೊಂಡು ಒಳಗಡೆ ಹೋಗಿ ಪೂಜೆ ಮುಗಿಸ್ಕೊಂಬರೋಣ ಅಂತ. ಅಷ್ಟರಲ್ಲೆಲ್ಲ ದೇವಸ್ಥಾನದ ರೆಡಿ ಮಾಡ್ತಾಯಿದ್ರು ದೇವ್ರು ತೊಗೊಂಡೋಗೋಕ್ಕೆ. ಈ ಸಲನೇ ಫ್ರೆಂಡ್ಸ್ ಸ್ವಲ್ಪ ಬೇಗ ಬಂದಿದ್ದೀವಲ್ಲ, ಎಲ್ಲ ಚೆನ್ನಾಗಿ ನೋಡಿದ್ವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಆ ದೇವಿಗೆ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು ಮಾಡಿದರು. ಅಲ್ಲಿ ಹೊರಗಡೆ ದೇವ್ರ ಇದೆ, ಆ ಜೂಮ್ ಹಾಕಿದ್ದೀನಿ, ಅದು ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ದೇವ್ರ ಪೂಜೆ ಎಲ್ಲ ಅವರು ಮಾಡಿ ದೇವ್ರನ್ನೆಲ್ಲ ತೊಗೊಂಡೋದ್ರು. ಅದಾದಮೇಲೆ ನಾವು ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ಇಲ್ಲಿ ಹಣ್ಣುಕಾಯಿ ಎಲ್ಲ ಇಲ್ಲೇ ಮಾಡ್ತಾರೆ, ಫೋಟೋ ಮತ್ತು ಇಟ್ಟಿರ್ತಾರೆ, ಅಲ್ಲೇ ಪೂಜೆ ಮಾಡಿಕೊಡ್ತಾರೆ. ಒಳಗಡೆ ಹೂವು ಎಲ್ಲ ಕೊಡಬೇಕಷ್ಟೇ. ಹೋಗಿ ದರ್ಶನ ಮುಗಿಸ್ಕೊಂಡು ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಹೋಗೋಕ್ಕೆ ಜಾಗ ಇರಲಿಲ್ಲ, ಯಾಕಂದರೆ ಫುಲ್ಲು ಸಿಡೆ ಆಡೋರನ್ನೆಲ್ಲ ಇದು ಮಾಡ್ತಾಯಿದ್ರು. ಹಾಗೆ ದೇವರು ಕೂಡ ಬಂದಿತ್ತು, ಅದನ್ನು ತುಂಬ ಜನ ಇದರಲ್ಲಿ. ಹಾಗಾಗಿ ಹಾಗೆ ಕಾಯಿನ ಅಲ್ಲೇ ಕೊಟ್ಬಿಟ್ಟು ಎಲ್ಲರೂ ಹಾಗೆ ಹೋಗ್ತಾಯಿದ್ರು. ಕಾಯಿ ಕೊಟ್ಬಿಟ್ಟು ನಾವು ಕೂಡ ಕಾಯಿನ ಕೊಟ್ಬಿಟ್ಟು ಪೂಜೆ ಮಾಡೋದಕ್ಕೆ ಬಂದ್ವಿ. ಅಷ್ಟರಲ್ಲಿ ಈ ಕಡೆ ಸಿಡೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಈಗ ಎರಡು ವರ್ಷದಿಂದ ಸಿಡೆ ಆಡಿಸ್ತಾ ಇಲ್ವಂತೆ. ಹಾಗೆ ಸ್ವಲ್ಪ ಬೇಡ್ಕೊಂಡಿರ್ತಾರಲ್ಲ, ಅದನ್ನು ಮುಟ್ಟಿಸ್ಬಿಟ್ಟು ಕಳಿಸ್ತಾರಂತೆ. ಅದನ್ನು ನೋಡಿ ಹೋಗ್ಬೇಕು ನಾವು. ಅದಕ್ಕೆ ನೋಡೋಣ ಅಂತ ನಿಂತಿದ್ದೀವಿ, ಇನ್ನೇನು ಸ್ಟಾರ್ಟ್ ಆಗುತ್ತೆ ಅಂತ. ಫ್ರೆಂಡ್ಸ್, ಅಮ್ಮ ಕೂಡ ಬಂದಿದ್ದರು ನಮ್ಮ ಜೊತೆಗೆ. ಎಲ್ಲರೂ ಕೂಡ ದರ್ಶನ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್ ಬಾಯ್.